ಏನು ಮಾಡ್ತಾ ಇದ್ದಾಳೆ ನಿಮ್ಮ ಮುದ್ದಿನ ಸೊಸೆ? ಶಶಾಂಕ್ ಹಾಸ್ಯ ಮಾಡಿ ಆ ಸೀರೆಗಳನ್ನು ಒಯ್ದು ಕೃತಿಕಾಳ ವಾರ್ಡ್ರೂಮ್ನಲ್ಲಿಟ್ಟು ಕಿಚನ್ನಲ್ಲಿ ಏನು ಮಾಡ್ತಾ ಇದ್ದಾಳೆ ಅಷ್ಟು ಅಂದು ಬಿಂದು ಎದುರು ಕೂತಿದ್ದ. ಬರುವಾಗ ಶಶಾಂಕ್ ಬಿಂದು ಹೇಳಿದ ಮಾತುಗಳನ್ನು ಮನದಲ್ಲೇ ವಿಮರ್ಶಿಸುತ್ತಿದ್ದರೂ ಯಾರನ್ನು ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸೋದು? ಈ ರೀತಿಯ ಭಾಸ್ಕರ್ನ ನಡವಳಿಕೆಯಲ್ಲಿರೋ ಉದ್ದೇಶವೇನು? ಅನುಮಾನ ಬೆಳೆಸ್ಕೊಳ್ಳೋದ? ಛೇ, ಪಕ್ಕಕ್ಕೆ ತಳ್ಳಿದ್ಲು. ನೇರವಾಗಿ ಮಾತನಾಡೋದ? ಪ್ರಶ್ನಿಸೋದು ಏನೆಂದು, ಹೇಗೆ? ವಿವಾಹದ ನಂತರ ಇಷ್ಟು ವರ್ಷಗಳಾದ ಮೇಲೆ ನಿಮ್ಮ ಸ್ವಭಾವ ಸರಿಯಿಲ್ಲ, ಹೋಗುತ್ತಿರುವ ದಾರಿ ಸರಿಯಿಲ್ಲ ಎಂದು ಹೇಳೋದೆ? ಎಷ್ಟೋ ಸಂಸಾರಗಳು ಹಾಳಾಗಿ ಕೋರ್ಟ್ ನ್ಯಾಯಾಲಯ ಅವಳ ಕಣ್ಮುಂದೆ ಬಂದು ಭಯಂಕರ ಚಿತ್ರ ಮೂಡಿತು. ತಲೆ ಕೆಟ್ಟಂತಾಯಿತು. ಸಮಾಜಕ್ಕೆ ಮಾರಕ. ಇದರಿಂದ ಯಾರಿಗೂ ಒಳಿತಲ್ಲ. ಈ ಮಾಯೆಯ ಆವರಣದಲ್ಲಿ ಬಂಧಿತರಾಗೋದು ಸುಲಭ, ಅದರಿಂದ ಹೊರಬರೋದು ಕಷ್ಟ. ಯಾವ ಹೆಣ್ಣಾದರೂ ಕೆನ್ನೆಗೆ ಬಾರಿಸಿ ಕೇಳಬೇಕಾದುದೇ. ಅರುಣ ಹೊರಬಂದ್ಲು. ಅವಳ ಮುಖದಲ್ಲಿ ಭಯದ ಛಾಯೆ. ಬಿಂದು ನಕ್ಕು, ಜಿರಳೆ ಹಲ್ಲಿ ಅಂಥದ್ದನ್ನು ನೋಡ್ದ್ಯಾ ಕೇಳಿದ ಶಶಾಂಕ್ ಮಡದಿಯನ್ನು ನಗುತ್ತಾ, ಏನಿಲ್ಲಪ್ಪ, ಅದೇ ಸುವರ್ಣಮ್ಮನಿಗೆ ಗಂಜಿ ಮಾಡ್ತಾ ಇದ್ದೆ ಅಂದಿದ್ದಕ್ಕೆ ಶಶಾಂಕ್ ಮುಖ ಗಂಭೀರವಾಯಿತು. ಮೊಬೈಲ್ನಲ್ಲಿ ಯಾರ ಹತ್ರನೋ ಮಾತನಾಡ್ತಾ ಇದ್ದಾರೆ ಸುವರ್ಣಮ್ಮ ಹೇಳಿದ್ದು. ಅವಳು ಸುಳ್ಳು ಹೇಳುವ ಜಾಯಮಾನದವಳಲ್ಲ. ಆಯಿತು, ಹೋಗಿ ಗಂಜಿ ಮಾಡಿ ಹೋಗು ಎಂದ. ಕೃತಿಕಾ ಮೇಲೆದ್ದು, ಕಿಚನ್ ಇನ್ಚಾರ್ಜ್ ನನಗಿರಲಿ, ನೀನು ಹೋಗಿ ಶಶಿನ ನೋಡ್ಬಾ ಬಿಂದು ಎಂದು ರೂಮಿಗೆ ಹೋದೋಳು, ಸ್ವಲ್ಪ ರೆಸ್ಟ್ ತಗೋ, ಸ್ವಲ್ಪ ಕಿಚನ್ ಕಡೆ ಹೋಗಿ ಬರ್ತೀನಿ, ಈ ಮ್ಯಾಗ್ಝಿನ್ಗಳನ್ನು ಓದ್ತಾ ರೆಸ್ಟ್ ತಗೋ. ಬಿಂದು ಒಂಥರಹ ಮುಖ ಮಾಡಿದ್ಲು. ಎಲ್ಲ ಕೆಲಸ ಸುವರ್ಣಮ್ಮ ಮಾಡ್ತಾಳೆ, ಕಿಚನ್ ಸಂಭಾಳಿಸೋಕೆ ಇವಳಿಗೆ ಆಗೋಲ್ವಾ? ನೈಸಾಗಿ ಸ್ವಲ್ಪ ಹೇಳು, ಮೊದಲಿನ ಚುರುಕ್ತನ ಕೂಡ ಕಾಣಲ್ಲ ಕಮೆಂಟ್ ಮಾಡಿದ್ಲು. ನಿನ್ನ ಪ್ರಕಾರ ಅವಳಿನ್ನೂ ಕಲಿಯೋದಿದೆ. ಬಂದಾಗಲೆಲ್ಲ ಶಾಮಣ್ಣ ಅದಕ್ಕೆ ಹೇಳ್ಕೊತಾರೆ. ಇವಳು ಓದಿಗಾಗಿ ಅವರು ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಭವಿಷ್ಯ ಸ್ಕೂಲಿಗೆ ಸೇರುವಾಗಲೇ ಮನೆ ಪಾಠದ ಮೇಷ್ಟ್ರನ್ನ ಗೊತ್ತು ಮಾಡಿರ್ಬೋದು. ಪ್ರೌಢಶಾಲೆ ಮುಗಿಸಿದ ಪ್ರಾಯಸ ಎಂದು ನಗುತ್ತಾ ಹೊರಗೆ ಹೋದ್ಲು. ಅರುಣಾದು ಮುಗ್ಧತನವೋ ಸೋಂಬೇರಿತನವೋ ಬಿಂದು ನಗುತ್ತಾ ಅರ್ಥವಾಗಲಿಲ್ಲ. ಅವಳಿಗೂ ಕೂಡ ಅರುಣ ಎಂದರೆ ಬೇಸರವೇ. ಸ್ಟೌವ್ ಮೇಲೆ ಸುವರ್ಣಮ್ಮನಿಗೆ ಗಂಜಿ ಮಾಡಲು ಇಟ್ಟು ಅವಳನ್ನು ವಿಚಾರಿಸಲು ಕಿಚನ್ನಿಂದ ಹೊರಗೆ ಬಂದಾಗ ಬಾಲ್ಕನಿಯಲ್ಲಿ ನಿಂತ ಶಶಾಂಕ್ ಅರುಣಾಳ.
ಮೊಬೈಲ್ನಲ್ಲಿನ ಕಾಲ್ಗಳನ್ನು ಚೆಕ್ ಮಾಡ್ತಿದ್ದ. ಕೃತಿಕಾ ಎದೆ ದಸಕ್ಕೆಂದಿತು. ಮೈ ನಿಯಂತ್ರಣವೆನಿಸಿತು. ಭಯದ ಒಂದು ಝಲಕ್ ಥಟ್ಟನೆ ಹರಿದು ಆರ್ಹೋಯ್ತು. ಪೂರ್ತಿಯಾಗಿ ಬೆವರಿದ್ದು. ಭಾಸ್ಕರ್ ಬುದ್ಧಿವಂತರಾಗಿ ಕಂಡ್ರು. ಆ ಇನ್ನೊಂದು ಮೊಬೈಲ್ ಕಿಚನ್ನಲ್ಲಿಯೂ ಇರಬೇಕೆಂದುಕೊಂಡ್ರು. ಈ ಮುಂದುವರಿಕೆ ಅನಾಹುತಕ್ಕೆ ದಾರಿ ಮಾಡಿ ಕೊಡುತ್ತಿದೆ ಎನ್ನುವ ಅರಿವಾದಾಗ ಕೃತಿಕಾ ಬೆವತ್ಲು. ಚೇತರಿಸ್ಕೊಂಡು ಸುವರ್ಣಮ್ಮನ ರೂಮಿಗೆ ಹೋದಾಗ ಹೊದ್ದು ಮಲಗಿದ್ಲು. ಜ್ವರ ಇದೆಯಾ? ಅಲ್ಲೇ ಪಕ್ಕದಲ್ಲಿ ಕೂತು ಅವಳ ಹಣೆ ಕತ್ತು ಮುಟ್ಟಿ ನೋಡಿ, ಜ್ವರ ಇದೆ, ಮಾತ್ರೆ ತಗೊಂಡ್ಯಾ? ನೀನ್ಯಾಕೆ ಬಾಲ್ಕನಿ ಹೊರಸೋ ಕೆಲಸಕ್ಕೆ ಕೈ ಹಾಕ್ತೆ? ಬೇಸರದಿಂದಲೇ ವಿಚಾರಿಸಿದ್ರು. ಅರುಣ ಅವಳಿಗೆ ಮಾತ್ರೆ ಕೊಟ್ಟಿರಲಿಲ್ಲ. ಏನಾಗಿದೆ ಇವಳಿಗೆ? ಯಾವ ಮಾಯೆ ಮಂಪರು ಸುತ್ತಕೊಂಡಿದೆ? ಮನೆಯ ಎಲ್ಲ ಕೆಲಸಗಳಲ್ಲಿ ಚುರುಕಾಗಿದ್ಲು. ಈಗ ತಲೆ ಕೆಟ್ಟಂತಾಯಿತು. ಸ್ವಲ್ಪ ತಾಳ್ಮೆ ಕೆಟ್ಟರೂ ಇಡೀ ಸಂಸಾರ ಛಿದ್ರ ಛಿದ್ರವಾಗುವಂತಿದೆ ಅರಿವಿನಲ್ಲಿತ್ತು. ಒಂದು ದುರಂತದ ಛಾಯೆ ಆದ ಹೋಯಿತು. ಕೃತಿಕಾ ಅರುಣ ಕೈಗೆ ಕೊಟ್ಟು ಹೋಗಿದ್ದ ಮಾತ್ರೆಗಳು ಡೈನಿಂಗ್ ಟೇಬಲ್ ಮೇಲೆ ಬಿದ್ದಿತ್ತು. ತಾನೇ ಮಾತ್ರೆ ನೀರು ಒಯ್ದು ಕೊಟ್ಟು ಬಂದವಳು ಮೊದಲ್ ಮೊಬೈಲ್ನ ಕಲಾಸ್ ಮಾಡಿದ್ಲು. ಯಾವುದೇ ಎಡವಟ್ಟಾಗಬಾರ್ದು. ಹತ್ತು ನಿಮಿಷ ಹುಡುಕಿದ ನಂತರ ಹಪ್ಪಳ ಡಬ್ಬಿಯಲ್ಲಿ ಪವಡಿಸಿದ್ದನ್ನು ತೆಗೆದು ಕ್ಷಣ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದು ಸಿಮ್ ತೆಗೆದು ಮತ್ತೆ ಹಾಕಿ ಚೆಕ್ ಮಾಡಿದ್ಲು. ಬರೀ ಮೂರು ನಂಬರ್ಗಳಿಂದ ಬಂದ ಸಾಲಾಗಿ ನಿಂತ ಕಾಲ್ಗಳು. ಇದು ಪರಿಚಯಸ್ಥರದಲ್ಲ, ಭಾಸ್ಕರ್ದು. ಶಶಾಂಕ್ ಶಾಮಣ್ಣನದು ಕೂಡ ಅಲ್ಲ. ಯಾರ್ದು? ಭಾಸ್ಕರ್ನ ಇನ್ನೊಂದು ನಂಬರ್. ಕೃತಿಕಾ ಪೂರ್ತಿಯಾಗಿ ಬೆವತ್ಲು. ಮೊಬೈಲ್ನ ಒಯ್ದು ತನ್ನ ಬೀರುವಿನಲ್ಲಿಟ್ಟು ಸ್ವಿಚ್ ಆಫ್ ಮಾಡಿ ಬಂದು ಬಿಂದುವಿನ ಮುಂದೆ ಕೂತ್ಲು. ಯಾವುದೇ ಲೇಖನ ಓದು ಅಲ್ಲಿ ತಲ್ಲೀನಲಾಗಿದ್ದ ಅವಳು ಅದರಿಂದ ಹೊರಬಂದು ಉಸಿರಿದ್ಲು. ಓದು ಕೊಡೋ ತೃಪ್ತಿ ಬೇರೆ ಯಾವುದರಿಂದಲೂ ಸಿಗೋಲ್ಲ ಕಣೆ Kriti. Radio, T V, mobile, internet ಸ್ಪರ್ಧೆಗೆ ಇಳಿದ್ರೂ ಆಹಾ, ಪುಸ್ತಕಗಳು ಇಷ್ಟವೆನ್ನಿಸುವಷ್ಟು ಬೇರೆ ಯಾವುದೂ ಇಷ್ಟವಾಗೋಲ್ಲ. ನಾನು ಹೆಚ್ಚೆಚ್ಚು ಓದಿದ್ದೆ ಕಾದಂಬರಿಗಳನ್ನೇ. ಒಂದು ದೊಡ್ಡ ಪಟ್ಟಿ ಇದೆ ಎಂದು ಪತ್ರಿಕೆಯನ್ನು ಮಡಚಿ ಟೀಪಾಯ್ ಮೇಲೆ ಹಾಕಿದ್ಲು. ಕಿಚನ್ಗೆ ಬಾ, ಅಲ್ಲೇ ಒಂದಿಷ್ಟು ಅಡಿಗೆ ಕೆಲಸ ಮುಗಿಸ್ಬಿಡೋಣ. ಆ ಸುವರ್ಣಮ್ಮನಿಗೆ ಒಂದಿಷ್ಟು ಬಿಸಿ ಅನ್ನ ರಸ ಮಾಡ್ಕೊಡ್ತೀನಿ, ಗಂಜಿ ಕುಡಿಯಲ್ಲ ಅವಳು ಎಂದು ಎದ್ದು ಬಿಂದುನ ಕಿಚನ್ಗೆ ಕರೆದೊಯ್ದ್ಲು. ಕೃತಿಕಾ ಸೋಂಬೇರಿಯಲ್ಲ, ಕೆಲಸದಲ್ಲಿ ಸ್ಟಾರ್ಟರ್ಸ್ ಗೊತ್ತೇ ಇಲ್ಲ. ಮುನ್ಸಿಪಾಲ್ಟಿ ಕೆಲಸದವರು ಚಕ್ಕರ್ ಕೊಟ್ಟ ದಿನ ಮನೆ ಮುಂದಿನ ಅರ್ಧ ರೋಡ್ ಕಸ ಬಳಿದು ಗುಡ್ಡೆ ಮಾಡಿ ಬಿಡೋಳು. ಅದಕ್ಕಾಗಿ ಭಾಸ್ಕರ್ ಮತ್ತು ಅವಳಿಗೆ ಜಗಳವಾದುದುಂಟು. ಸ್ನೇಹಿತೆ ಹಿಂದೆ ಬಂದ ಬಿಂದು, ಇತ್ತೀಚೆಗೆ ಅರುಣ ಸೋಂಬೇರಿಯಾಗಿದ್ದಾಳೆ ಅಂತ ಅನಿಸಿದೆ. ಫೇಸ್ಬುಕ್, ಫ್ರೆಂಡ್ಸ್, ವಾಟ್ಸಪ್ ಅಂದಾಗ ಕೃತಿಕಾ ತಳ್ಳು ಹಾಕಿ, ಇಲ್ಲ ಅಂಥದ್ದೇನಿಲ್ಲ, ಮೊಬೈಲ್ನಲ್ಲಿ ಮಾತನಾಡೋದೊಂದೇ ಅವಳಿಗಿಷ್ಟ.
ಇನ್ನೇನೂ ಇಲ್ಲ. ಅದಕ್ಕೆ ಭಾಸ್ಕರ್ ಸುವರ್ಣಮ್ಮನನ್ನು ಕಳಗಿಸ್ಬಿಡು, ಅರುಣ್ ಚುರುಕು ಆಗ್ತಾಳೆ ಅಂತ ಅಂತಾರೆ. ಇಷ್ಟು ದೊಡ್ಡ ಮನೆ ಕೆಲಸ ಅವಳೊಬ್ಬಳಿಂದ ಸಾಧ್ಯವಿಲ್ಲ. ನನಗೆ ಸುವರ್ಣಮ್ಮನನ್ನು ಕಳಿಸೋ ಇಷ್ಟವಿಲ್ಲ ಎನ್ನುತ್ತಾ ಸ್ವಲ್ಪ ಮೆಣಸಿನ ರಸ ಮಾಡಿ ಇದ್ದ ಅನ್ನವನ್ನು ಬಿಸಿ ಮಾಡಿ ಅವಳಿಗೆ ಊಟಕ್ಕೆ ಕೊಟ್ಟು ಬರ್ತೀನಿ. ಹೇಗೂ ಫ್ರೀಯಾಗಿ ಸಿಕ್ಕಿದ್ದಿ, ರಾತ್ರಿ ಡಿನ್ನರ್ ಇಲ್ಲೇ, ಸಂಜೆ ಟೀ ಜೊತೆ ಖಾರವಾಗಿ ಏನಾದರೂ ಮಾಡ್ತೀನಿ ಎಂದು ಖುಷಿ ಖುಷಿಯಾಗಿ ಹೇಳಿದ್ಲು. ತುಂಬು ಕುಟುಂಬದಲ್ಲಿ ಹುಟ್ಟಿ ಬೆಳೆದವಳು. ಪ್ರೀತಿಗಾಗಿ ಹೊರ ಬಂದ ಮೇಲೆ ಭಾಸ್ಕರ್ ಸಮಸ್ತ ಆಗಿದ್ದ. ಆದರೆ ಬಿಂದುವಿನಲ್ಲಿನ ಸ್ನೇಹವೇನೋ ಹಿತ ಭಾವ ಇಷ್ಟ. ಸ್ನೇಹಕ್ಕೆ ಅದರದೇ ಆದ ರುಚಿ. ಮೊದಲು ಸುವರ್ಣಮ್ಮನ ಊಟದ ಕೆಲಸ ಮುಗಿಸು ಎಂದು ಬಿಂದು ಹೊರಬರುವ ವೇಳೆಗೆ ಶಶಾಂಕ್ನಿಂದ ಚೀಮಾರಿ ಹಾಕಿಸ್ಕೊಂಡು ಬಂದ ಅರುಣ ಕಣ್ಣು ಮೂಗು ಕೆಂಪಗೆ ಮಾಡಿಕೊಂಡು ಬಂದು, ಅಕ್ಕ ಸಾರಿ, ಅವರು ಕೋಪ ಮಾಡ್ಕೊಂಡಿದ್ದಾರೆ ಎಂದವಳು ಭುಜ ತಟ್ಟಿ, ಎಷ್ಟೊತ್ತು ಶಶಿ ಪ್ರೀತಿಗೆ ಇನ್ನೊಂದು ರೂಪ. ಮುಖ ತೊಳ್ಕೊಂಡು ಫ್ರೆಶ್ ಆಗು. ಜ್ವರ ಇರೋ ಸುವರ್ಣಮ್ಮನ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದೆ, ಅವಳಿಗೆ ಮಾತ್ರೆ ಕೊಟ್ಟಿಲ್ಲ. ಇಂಥ ಸಿಂಪಲ್ ವಿಷಯಗಳು ನಿನಗೆ ಗೊತ್ತಾಗಲ್ವಾ ಅರುಣ? ಸ್ವಲ್ಪ ನಿನ್ನ ಬಗ್ಗೆ, ನಿನ್ನ ಕ್ಯಾರೆಕ್ಟರ್ ಬಗ್ಗೆ ಯೋಚಿಸೋದು ಕಲಿ. ಮೊದಲು ಕನಿಷ್ಠ ಪೇಪರ್ ಆದರೂ ಓದು, ಬುದ್ಧಿ ಹೇಳಿದ್ಲು. ಅವಳ ಮದುವೆಯಲ್ಲಿ ಹೆಚ್ಚು ಓಡಾಡಿದವರು ಬಿಂದುನೇ. ಮಿಕ್ಕ ಕೆಲಸವನ್ನು ಅರುಣಾಗೆ ಬಿಟ್ಟು ಒಂದಿಷ್ಟು ಸಜೆಷನ್ ಕೊಟ್ಟು ಆರಾಮವಾಗಿ ರೂಮಿಗೆ ಬಂದವಳು ಸಂದೀಪ್ ಫೋನ್ ಮಾಡಿದ್ದನ್ನು ನೆನೆಸ್ಕೊಂಡು, ಬಿಂದು ಸಜೆಷನ್ ಒಳ್ಳೇದೆ, ಆದರೆ ಕೊಡಬೇಕೆನ್ಸಿದೆ ಒಂಟಿತನದ ಬೋರು ಎನಿಸಿದಾಗ ಕಾಲ ಮೀರ್ ಹೋಗಿರುತ್ತೆ. ಸ್ವಲ್ಪ ಯೋಚಿಸು. ಸಂದೀಪ್ ನಿನ್ನ ಮದುವೆ ಆಗೋಕೆ ಸಿದ್ಧವಾಗಿದ್ದಾನೆ. ಭವಿಷ್ಯ ಇದು ಹಳೆ ಮಾತುಗಳೇ. ಸಾಕಷ್ಟು ಬಂಧುಗಳು ನಿನಗೆ ಉಪದೇಶಗಳನ್ನು ಮಾಡಿರ್ಬೋದು. ಪ್ಲೀಸ್ ಇನ್ನೊಮ್ಮೆ ಯೋಚಿಸು. ಭಾಸ್ಕರ್ ಆಫೀಸ್ಗೆ ಬಂದಿದ್ರಂತೆ ಎಂದಿದ್ದ ಕೃತಿಕಾ ಅನುಮಾನಿಸುತ್ತಾ ಬಿಂದು ಗಂಭೀರವಾದ್ಲು. ಸಂದೀಪ್ ಅನುಮಾನಿಸುತ್ತಲೇ ಸ್ವತಃ ಪ್ರಪೋಸ್ ಮಾಡಿದ್ರು. ಆದರೆ ಸಾರಿ ಎಂದು ಎದ್ದು ಬಂದಿದ್ಲು. ಆದರೂ ಆ ಮನುಷ್ಯನೊಳಗಿನ ಆಸೆ ಸತ್ತಿರಲಿಲ್ಲ. ಭಾಸ್ಕರ್ನೊಂದಿಗೆ ಸ್ನೇಹ ಬೆಳೆಸಿದವನು ಆಗಾಗ ಸಣ್ಣ ಪುಟ್ಟ ಪ್ರಯತ್ನ ಮಾಡ್ತಲೇ ಇದ್ರು. ಪ್ರಯೋಜನವಿಲ್ಲ. ಸಂದೀಪ್ನ ಮಾತ್ರವಲ್ಲ, ಯಾರನ್ನು ಕೂಡ ನಾನು ವಿವೇಕ್ ಸ್ಥಾನದಲ್ಲಿ ನಿಲ್ಲಿಸಿ ನೋಡೋಕ್ಕಾಗಲ್ಲ ಕೃತಿ. ಮೊದಮೊದಲು ಅಂತ ಆಸೆ ಇತ್ತೇನೋ, ಈಗ ಇಲ್ವೇ ಇಲ್ಲ. ವಿವೇಕ್ ತಾಳಿ ಕಟ್ಟಿ ಹೋಗಿರ್ಬೋದು. ಅವರ ಮೇಲಿನ ಕೋಪ, ಬೇಜಾರು ಎಲ್ಲ ಈಗ ಹೆಚ್ಚು ಕಡಿಮೆ ಆಗಿದೆ. ಮಾಂಗಲ್ಯ ಕಟ್ಟಿದ ವ್ಯಕ್ತಿ, ಆ ಕ್ಷಣಗಳನ್ನು ನಾನು ಖಂಡಿತ ಗೌರವಿಸ್ತೀನಿ. ನನ್ನ ಅಭಿಪ್ರಾಯ ಮಾತುಗಳಿಗೆ ಈಗ ಬೇರೆಯವರು ನಗಬಹುದು. I don't care. ಅತ್ಯಂತ ದೃಢವಾಗಿತ್ತು ಅವಳ ವಾಯ್ಸ್.
ಬಿಂದು ಅಲ್ಲಿಂದ ಒಂದಿಂಚು ಅಲುಗಾಡಲಿಲ್ಲ. ಇದು ಸ್ಪಷ್ಟ. ಸಾಕಷ್ಟು ಸಲ ಅವಳ ಬಾಯಿಂದ ಇಂಥ ಮಾತುಗಳನ್ನು ಕೇಳಿದ್ಲು. ಅದು ಎಂದಾದರೂ ಬದಲಾಗಬಹುದೆಂಬ ಸಣ್ಣ ಆಸೆ. ಅದಕ್ಕೆ ಕಾರಣ ಕೂಡ ಭಾಸ್ಕರ್. ಅವಳೇನು ಇನ್ನೋಸೆಂಟಾ? ಈಗ ಪರವಾಗಿಲ್ಲ, ಒಂದಿಷ್ಟು ವಯಸ್ಸಿದೆ, ಕೆಲಸವಿದೆ, ಆರ್ಥಿಕವಾಗಿ ಪರದಾಡಬೇಕಿಲ್ಲ. ಒಂದು ಸಣ್ಣ ಫ್ಲ್ಯಾಟ್ ಮಾಡ್ಕೊಂಡಿದ್ದಾಳೆ. ಹೆಚ್ಚು ಕಡಿಮೆ ಬಂಧು ಬಳಗದವರನ್ನೆಲ್ಲ ದೂರ ಮಾಡ್ಕೊಂಡಿದ್ದಾಳೆ. ಆದರೆ ವೃದ್ಧಾಪ್ಯದ ಒಂದು ಭೀಕರ ಚಿತ್ರವನ್ನು ಕೃತಿಕ ಮುಂದೆ ಬಿಡಿಸಿಡ್ತಿದ್ದ. ಬೆಚ್ಚುವಂತಾಗ್ತಿತ್ತು. ಆಗ ಬಿಂದು ವಿವಾಹವಾಗುವುದು ಒಳ್ಳೆಯದೆನಿಸುತ್ತಿತ್ತು. ಮುಂದೇನು ಬಿಂದು ಅಂದಾಗ ಅವಳೆರಡು ಕೈಗಳನ್ನು ಹಿಡಿದುಕೊಂಡು, ನನಗರ್ಥ ಆಗುತ್ತೆ, ಇಂಥ ಒಂದು ಸಣ್ಣ ಹೆದರಿಕೆ ನನಗೂ ಇತ್ತು, ಇತ್ತೀಚೆಗೆ ಇಲ್ಲ. ನಾವಿಬ್ಬರು ಈಗ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಹೇಗೂ ಸಮಯವಿದೆ. ಮೇಲೆದ್ಲು. ಒಂದೆರಡು ಸಲ ಬಿಂದು ಹೇಳಿದ್ರಿಂದ ಅವಳಿಗೂ ಆಸಕ್ತಿ ಇತ್ತು. ಓಕೆ ಅಂದ್ಲು. ಮನದಲ್ಲೇ ಆಂದೋಲನದಿಂದ ಪರಗ ಪಾರಾಗಬೇಕಿತ್ತು. ಏಯ್ ಶಶಿ, ಸ್ವಲ್ಪ ಹೊರಗೆ ಹೋಗಿದ್ದು ಬರ್ತೀವಿ ಕೃತಿಕಾ ಹೇಳಿದಾಗ, ನಾನು ಫ್ರೀಯಾಗಿದ್ದೀನಿ ಬರ್ತೀನಿ ಎಂದಾಗ ಅವನ ತಲೆಯ ಮೇಲೆ ಮೊಟಕಿ, ನೀನು ಅರುಣ ಹೊರಗೆ ತಿರುಗಾಡಿ ಬನ್ನಿ, ಪಾನಿಪುರಿ ಐಸ್ ಕ್ರೀಮ್ ಎಂದರೆ ಅವಳಿಗೆ ಪಂಚಪ್ರಾಣ. ಹಂಗಿಸಿ ಇಬ್ಬರು ಹೊರಟಿದ್ದು. ಹತ್ತು ಕಿಲೋಮೀಟರ್ಗಿಂತ ಆಚೆ ಹೋದ ಕಾರು ಹೆದ್ದಾರಿಯಿಂದ ಪಕ್ಕಕ್ಕೆ ತಿರುಗಿಕೊಂಡು ಮೂರು ಕಿಲೋಮೀಟರ್ ಆಕ್ರಮಿಸಿದ ನಂತರ ಎತ್ತರದ ಗೋಡೆ ಮತ್ತು ಗೇಟ್ ಇದ್ದ ಕಡೆ ನಿಂತಿತು. ಸೆಕ್ಯೂರಿಟಿಯವರು ವಿಚಾರಿಸಿದ ನಂತರ ಕಾರನ್ನು ಒಳಗ್ಬಿಟ್ರು. ವಿಶಾಲವಾದ ರಸ್ತೆ, ಅತ್ತಿತ್ತ ಗಿಡ ಮರಗಳನ್ನು ಬೆಳೆಸುವುದರ ಜೊತೆಗೆ ಅಲ್ಲಲ್ಲಿ ಬೆಂಚ್ಗಳ ಜೋಡಣೆ ಇತ್ತು. ಆಗ ಸಮಯ ಆರು ಗಂಟೆ. ಬಾಲ್ಕನಿಯಲ್ಲಿ ಕಾರ್ ನಿಲ್ಲಿಸಿ ಇಳಿದ್ರು. ಎಲ್ಲೆಡೆ ಶ್ರೀಮಂತಿಕೆಯ ವಾತಾವರಣವಿತ್ತು. ವಿಶಾಲವಾದ ಪ್ರಾಂಗಣ. ಎದುರಿಗೆ ಸಿಕ್ಕವರೆಲ್ಲ ಬಿಂದುನ ಮಾತನಾಡಿಸಿದ್ರು. ಒಂದು ಲಕ್ಸುರಿ ಸೂಟ್ಗೆ ಕರೆದೊಯ್ದು ಬಿಂದು ಹಾಲ್ನಲ್ಲಿ ಸೋಫಾ ವ್ಯವಸ್ಥೆ ಇತ್ತು. ಒಂದು ಕಡೆ ಪೂಜಾಗೃಹದ ವ್ಯವಸ್ಥೆ, ಐಸಿಎ ತಣ್ಣನೆಯ ವಾತಾವರಣ. ಕೂತ್ಕೋ ಕೃತಿಕಾ ಎಂದು ರೂಮಿನೊಳಗೆ ಹೋಗಿ ಒಬ್ಬ ವಯಸ್ಸಾದ ಹೆಂಗಸಿನ ಜೊತೆ ಬಂದದ್ದು. ಪೂರ್ತಿ ನೆರೆತ ಕೂದಲು, ಮುಖದ ಸುಕ್ಕುಗಳು ವಯಸ್ಸನ್ನು ನೆನಪಿಸಿದ್ರೆ ಚಂದವಿತ್ತು. ಗೌರವ ಮೂಡುವಂಥ ಮುಖಭಾವ. ನನ್ನ ಸೋದರತ್ತೆ ಶ್ರೀಲಕ್ಷ್ಮಿ ಪರಿಚಯಿಸಿದಾಗ ಆಕೆ ಮುಗುಳ್ನಗೆ ಬೀರಿ ಕೈಗಳನ್ನು ಜೋಡಿಸಿದ್ರು. ನಮ್ಮ ಬಿಂದು ಒಬ್ಳೆ ಒಬ್ಳು ಫ್ರೆಂಡ್ ಕೃತಿಕಾ. ಅವಳು ಬಂದಾಗಲೆಲ್ಲ ನಿಂದೇ ಮಾತು. ಹೇಗಿದ್ದಿ ಮಗಳೇ? ಎರಡು ಕೈಗಳನ್ನು ಹಿಡಿದು ಆತ್ಮೀಯತೆ ಮೂಡಿಸಿದ್ರು. ಮಾತಿನಲ್ಲಿ ತಾಯ್ತನದ ಸೊಬಗಿತ್ತು. ಅದೊಂದು Sophisticated old age home. ಅನಾಥರು, ಬಡವರು ಅಂಥವರಿಗೆ ಅಲ್ಲಿ ಪ್ರವೇಶವಿಲ್ಲ. ಶ್ರೀಮಂತ ಜನ ಆಶ್ರಯಿಸಬಹುದಾದಂಥ ತಾಣ. ಕರೆದೊಯ್ದ ಶ್ರೀಲಕ್ಷ್ಮಿ ಒಂದು ರೌಂಡ್ ಹಾಕಿಸ್ಕೊಂಡು ಬಂದರು. ಪ್ರಾರ್ಥನಾ ಹಾಲ್ನಲ್ಲಿ ಯೂನಿವರ್ಸಲ್ ಗಾಡ್ ಗಣೇಶ ರಾಜ ಅರ್ಜಿಸುತ್ತಿದ್ದ. ಹೂವು, ಹೂಬತ್ತಿ, ಸುಗಂಧದ ಜೊತೆ ಸ್ವಚ್ಛ ನಿರಬ್ಬ ವಾತಾವರಣ ಶಾಂತತೆಯನ್ನು ಮೂಡಿಸುತ್ತಿತ್ತು. ಅಲ್ಲೊಬ್ಬರು ಇಲ್ಲೊಬ್ಬರು ಕಣ್ಮುಚ್ಚಿ ಕೂತು ಧ್ಯಾನದಲ್ಲಿ ಮಗ್ನರಾಗಿದ್ರು. ಇಡೀ ಬಿಲ್ಡಿಂಗ್ನ ಸುತ್ತ ಇದ್ದ ವ್ಯವಸ್ಥಿತವಾದ ವಾತಾವರಣ ಮೆಚ್ಚುವಂತಿತ್ತು. ಕೆಲವರು ಬರೀ ರೂಮ್ ಪಡೆದುಕೊಂಡಿದ್ದಾರೆ, ಕೆಲವರು ಒಂದು ರೂಮ್ ಎರಡು ರೂಮ್ ಪಡೆದುಕೊಂಡಿದ್ರು. ಅತ್ಯಾಧುನಿಕ ವಾತಾವರಣ ನಿರ್ಮಿಸಲಾಗಿತ್ತು, ಅನುಕೂಲವಾಗಿತ್ತು. ಕಂಪ್ಯೂಟರ್ ರೂಮ್ ಇತ್ತು. ಅಲ್ಲಿ ಕೆಲವರು ವೀಕ್ಷಿಸುತ್ತಿದ್ದರೆ ಕೆಲವರು ಮೆಸೇಜ್ಗಳನ್ನು ಟೈಪ್ ಮಾಡ್ತಿದ್ರು. ಎಷ್ಟೋ ಮಗ್ನತೆ ಅವರಲ್ಲಿ ಇತ್ತೆಂದರೆ ಅತ್ತಿತ್ತ ಗಮನವಿರಲಿಲ್ಲ. ಆಮೇಲೆ ತಮ್ಮ ರೂಮ್ಗೆ ಕರೆದೊಯ್ದರು. ಒಂದು ರೂಮ್, ಎಲ್ಲ ಅನುಕೂಲತೆಗಳು ಇತ್ತು. ಈಕೆ ನನ್ನತ್ತೆ ಶ್ರೀಲಕ್ಷ್ಮಿ, ನನ್ನ ತಂದೆಯ ಸ್ವಂತ ತಂಗಿ. ಆರು ಜನ ಅಕ್ಕ ತಂಗಿಯರಲ್ಲಿ ಮಧ್ಯದವರು. ಜೊತೆಗೆ ಹೋಗಿದ್ದು ಕೂಡ ದೊಡ್ಡ ಕುಟುಂಬ. ಮೂರು ಮಕ್ಕಳ ತಾಯಿ. ಸಂಕ್ಷಿಪ್ತ ಪರಿಚಯ. ಬಿಂದು ಬಗ್ಗೆ ಅವಳಿಗೆ ಗೊತ್ತಿದ್ದಿದ್ದು ಸ್ವಲ್ಪವೇ ಅನಿಸಿತು. ಸ್ನೇಹವಿದ್ರೂ ಕೆದಕಿ ಕೇಳುವ ಅಭ್ಯಾಸ ಕೃತಿಕಾಳದಲ್ಲ. ಒಬ್ಬರಿಗೊಬ್ಬರು ಅರ್ಥವಾಗಿದ್ರು, ಪರಸ್ಪರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಿದ್ರು. ಎಲ್ಲಕ್ಕಿಂತ ಮಿಗಿಲಾಗಿ ಒಬ್ಬರ ಒಳಿತನ್ನು ಮತ್ತೊಬ್ಬರು ಬಯಸುತ್ತಿದ್ರು. ಕೆಲವರನ್ನು ಶ್ರೀಲಕ್ಷ್ಮಿ ಪರಿಚಯಿಸಿದ್ರು. ಆವರಣದಲ್ಲಿದ್ದ ಪ್ರೇಕ್ಷಕವಾದ ಸೂಟ್ಗಳಲ್ಲಿ ವಯಸ್ಸಾದ ಹಿರಿಯ ದಂಪತಿಗಳು ವಾಸವಾಗಿದ್ರು. ಹಿರಿಯ ಪ್ರೊಫೆಸರ್ ಒಬ್ಬರು ಕೃತಿಕಾಳ ಕೈ ಹಿಡಿದು ಕಣ್ಣೀರು ಮಿಡಿದ್ರು. ನನ್ನ ಇಬ್ಬರು ಹೆಣ್ಮಕ್ಕಳು ಸಿಟಿಯಲ್ಲೇ ಇದ್ದಾರೆ. ತುಂಬ ಬುದ್ಧಿವಂತರು, ವಿದ್ಯಾವಂತರು. ಅವರ ಸೊಸೈಟಿಯಲ್ಲಿ ಅವರು ಬ್ಯುಸಿ. ಆರು ತಿಂಗಳಿಗೊಮ್ಮೆ ಕೂಡ ಬಂದು ನಮ್ಮನ್ನು ನೋಡಲ್ಲ. ಇನ್ನೊಬ್ಬ ಆಸ್ಟ್ರೇಲಿಯಾದಲ್ಲಿದ್ದಾನೆ. ತುಂಬ ತುಂಬ ಬುದ್ಧಿವಂತ ಮಕ್ಕಳು. ಕೃತಿಕಾ ಕಣ್ಣಲ್ಲಿ ನೀರಾಡಿತು. ಇಂಥ ತಪ್ಪುಗಳು ನಿರಂತರವಾಗಿ ನಡೆಯುತ್ತಲೇ ಬಂದಿದೆ. ಅವರುಗಳು ಕೂಡ ಅದೇ ಹಾದಿಯಲ್ಲಿ ಇದ್ದಾರೆ. ವೃದ್ಧಾಪ್ಯ ಕೂಡ ಹತ್ತಿರದಲ್ಲೇ ಕೂತು ಅಣಕಿಸ್ತಿದೆ. ಮತ್ತಷ್ಟು ಮಗದಷ್ಟು ದುರ್ಬಲವಾಗಬಹುದು ಅವರ ಬದುಕುಗಳು. ನಾಲ್ಕು ಜನರನ್ನು ಭೇಟಿ ಮಾಡಿ ಬಂದಾಗ ಎಲ್ಲರೂ ಕೂಡಿಯೇ ಕಾರಿನವರೆಗೂ ಬಂದರು. ಅವಳದೊಂದು ನಿರ್ಧಾರಕ್ಕೆ ಬಂದವಳು ಕಾರು ಹೊರಟ ಮೇಲೆ ಬಿಂದುಗೆ ಹೇಳಿದ್ಲು, ಬಿಂದು, ನಮ್ಮ ಶಶಿ ಅರುಣ ಮ್ಯಾರೇಜ್ ಆನಿವರ್ಸರಿ ಇಲ್ಯಾಕೆ ಮಾಡಬಾರ್ದು? Why not? ಇದಕ್ಕೆ ಶಶಿ ಅರುಣ್ ಒಪ್ಪಿದ್ರು? ಭಾಸ್ಕರ್ ಒಪ್ಪಲ್ಲ ಅಂತ ಅನ್ಸುತ್ತೆ. ಅವರುಗಳ ವಿವಾಹದ ನಂತರ ನಡೀತಾ ಇರೋ ಸಂಭ್ರಮ, ಬೇರೆದೇ ಅರೇಂಜ್ಮೆಂಟ್ಸ್ ಇರ್ಬೋದು. ಮೊದಲು ತಿಳ್ಕೊ, ಆಮೇಲೆ ಪ್ರಸ್ತಾಪಿಸು ಎಂದು ಬಿಂದು ನಕ್ಕಳು. ಆ ನಗೆಯ ಬಗೆಯೇನು ತಲೆ ಕೆಡಿಸ್ಕೊಳ್ಳಿಲ್ಲ ಕೃತಿಕಾ. ನನಗೇನೋ ಹಾಗೆ ಅನ್ಸುತ್ತೆ. That's okay.
ನನ್ನ ಮೇಲೆ ಬಿಟ್ಟರೆ ಇದೇ ಸಜೆಷನ್ ಕೊಡೋದು. ಉತ್ತಮ ಪರಿಹಾರ, ಅದ್ಭುತವಾದ ಗಾರ್ಡನ್, ಸಂಸಾರ, ಸಮಾಜ, ಬಂಧುಗಳಲ್ಲಿ ಪಕ್ಷವಾದ ಹಿರಿಯರು. ಈಗ ಅವರಿಗೆ ಬೇಕಿರುವುದು ಪ್ರೀತಿ, ಆಸರೆ ಮನ ತುಂಬಿ ಹೇಳಿದ್ಲು. ಕುಟುಂಬದವರನ್ನು ಬಿಟ್ಟು ಹೊರಬಂದ ದಿನದ ನೆನಪು ಎದುರು ಬಂದು ನಿಂತಿತು. ಯಾವ ಶಕ್ತಿ ತನ್ನನ್ನು ಆ ಮಟ್ಟಕ್ಕೆ ಹೊಯ್ದಿದ್ದು? ಹರೆಯದ ಪ್ರೀತಿ. ಆಗ ಒಲವಿನ ಸಾಮ್ರಾಜ್ಯದಲ್ಲಿ ಮಿಂದೇಳುವ ತವಕ, ತಲ್ಲಣ, ಭವಿಷ್ಯ ಅದು ಒಮ್ಮೆ ಬರುವಂಥ ಸ್ಥಿತಿಯ ಕೃತಿಕಾ ಚಿಂತನೆ. ಬಿಂದು ಒಂದು ಪ್ರಶ್ನೆ ಕೇಳ. ಪ್ರೇಮಿಸಿದ ಗಂಡು ಹೆಣ್ಣು ಯಾರದೋ ವಿರೋಧಕ್ಕೆ ಅಂಜಿ ನೂರು ಕನಸುಗಳನ್ನು ಕಟ್ಟಿ ಹತಾಶೆಯಿಂದ ಆತ್ಮಹತ್ಯೆ ಮಾಡ್ಕೊಂತಾರಲ್ಲ, ಭವಿಷ್ಯ ಅವರುಗಳು ಒಬ್ಬರನ್ನೊಬ್ಬರು ಬಿಟ್ಟು ಬದುಕಲಾರರ? ಕೃತಿ ಪ್ರಶ್ನೆಗೆ ಜೋರಾಗಿ ನಕ್ಳು ಬಿಂದು. ಅದನ್ನು ನೀನೇ ಹೇಳಬೇಕು. ನಂದು ಅರೇಂಜ್ ಮ್ಯಾರೇಜ್. ವಿವಾಹಕ್ಕೆ ಮುನ್ನವೇ ವಿವೇಕ್ನ ನಕಾರ. ಒಂದು ತರಹ ಕತೆ ಬಿಡು. ನಿನ್ನ ಸ್ಥಿತಿ ನೆನ್ಪಾದ್ರೆ ಭಯ ಆಗತ್ತೆ. ಭವಿಷ್ಯ ಅಂಥ ಸ್ಥಿತಿಗೆ ಹೋಗುವ ಪುಕ್ಲು ಮನಸ್ಥಿತಿ ನಿಮ್ಮದು ಅಲ್ಲದಿದ್ರೂ ಕಲ್ಪನೆಯ ಲೋಕದ ವಿಹಾರ. ನೀನೇ ಒಂದ್ ಕಡೆ ಬರ್ದ್ಕೊಂಡಿದ್ದೆ, ಭಾವಗಳ ಯಾನ, ನೋವು ನಲಿವುಗಳ ಪಯಣ, ಪ್ರೀತಿಯ ಚಿತ್ತಾರ, ಪ್ರೇಮದ ನಿವೇದನೆಗೆ ಪದಗಳು ಸಾಲದ ಸ್ಥಿತಿ. ಅಬ್ಬಬ್ಬ, ಅದೆಷ್ಟು ಬರ್ಕೊಂಡಿದ್ದೆ ಬಹಳ ವರ್ಷಗಳ ಹಿಂದೆ. ನಿನಗೆ ಭಾಸ್ಕರ್ ಒಂದು ಪ್ರೇಮ ಪತ್ರ ಕಳಗಿಸಿದ್ರು. ನಿನ್ ಒಲುಮೆಯಿಂದಲೇ ಬಾಳು ಬೆಳಕಾಗಿರ್ಲಿ, ಚಂದ್ರಮುಖಿ ನಿನ್ನಲ್ಲೂ ತಪ್ಪೇನೆ, ನಿನ್ನ ಸೌಜನ್ಯವೇ ದಾರಿ ನೆರಳಾಗಿರ್ಲಿ, ನಿತ್ಯ ಸುಖಿ ನಿನ್ನಲ್ಲೂ ತಪ್ಪೇನೆ. ಕೆ ಎಸ್ ನರಸಿಂಹಸ್ವಾಮಿಯವರ ಕವನದ ದಾರಿಯಲ್ಲಿ ತೇಲಿಸಿದರು ಪತ್ರವನ್ನು. ನಾನು ಕದ್ದು ಓದಿ ನಗು ಹರಿದು ಬಂತು. ಬೇರೆ ಸಮಯದಲ್ಲಾಗಿದ್ರೆ ಹುಸಿ ಮುನ್ಸು ತೋರುತ್ತಿದ್ಲು ಕೃತಿಕಾ. ಆದರೆ ಈಗ ಅಂಥ ಮನಸ್ಥಿತಿ ಇರಲಿಲ್ಲ. ಅದು ಅರ್ಥವಾಯಿತು ಬಿಂದುಗೆ. ಅಂದಿನ ಅವಳ ಪ್ರೇಮ ಪುರಾಣಕ್ಕೆ ಕೆಂಪಾಗಿ ಬಿಡ್ತಿದ್ದವಳ ಕೆನ್ನೆ ರಂಗಾಗ್ಲಿಲ್ಲ. ಎನಿಥಿಂಗ್ ರಾಂಗ್? ಬೆಚ್ಚಿ ಕೇಳಿದಕ್ಕೆ ನಕ್ಬಿಟ್ಲು. ಕೃತಿಕಾನ ನಿನ್ನೊಲುಮೆ ಬಳಿ ಇಳಿಸಿ ಕೈ ಬೀಸಿದಾಗ ಇಲ್ಲೇ ಇದ್ಬಿಡು ಅಂದಿದ್ದಕ್ಕೆ ಬಿಂದು ನಗುತ್ತಾ, ಸಾರಿ ಮೇಡಮ್, ನಾನು ಒಂಟಿ ಅನ್ನೋ ಭಾವನೆನ? ತಾಳಿ ಕಟ್ಟಿದ ಗಂಡ ಇಲ್ಲೇ ಇರಲಿ, ಎಲ್ಲೇ ಇರಲಿ, ಮನೆಗೂ ಮನಸ್ಸಿಗೂ ಅವನೇ ಯಜಮಾನ, ಮೈಂಡ್ it ಎಂದು ಬಿಂದು ಕಾರಿಗೆ ಚಾಲನೆ ಕೊಟ್ಲು. ಕೆಲವೊಮ್ಮೆ ಅವಳ ಯಕ್ಷ ಪ್ರಶ್ನೆ ಆಗ್ತಿದ್ಲು. ತುಂಬ ರೂಪ ಸಂಪಾದನೆ ಉಳ್ಳವಳು, ಮನೆಯ ಹುಡುಗಿಯೇ, ಡಿಗ್ರಿ ಆಗಿತ್ತು, ಒಂದು ಗವರ್ಮೆಂಟ್ ಕೆಲಸ ಸಿಕ್ಕಿತು. ಅಲ್ಲಿ ಇಲ್ಲಿ ಇದ್ದು ಸಾಕಾಗಿ ತನ್ನದೇ ಒಂದು ಫ್ಲ್ಯಾಟ್ ಮಾಡಿಕೊಂಡು ಒಂಟಿ ಜೀವನ ಸಾಗಿಸ್ತಿದ್ದವಳಿಗೆ ಹೆಚ್ಚು ಕಡಿಮೆ ಇವಳೇ ಬಂದು. ಸುವರ್ಣಮ್ಮ ಇವಳು ಬಂದಾಗ ಮಲಗಿ ಇದ್ಲು. ಶಶಾಂಕ್ ತಾನೇ ಮಾತ್ರೆ ನುಂಗಿಸಿ ಕಾಫಿ ಕೊಟ್ಟಿದ್ದ. ಇಡೀ ಮನೆಯ ಕೆಲಸದ ಜೊತೆ ರಾತ್ರಿ ಅಡಿಗೆಯನ್ನು ಮಾಡಿಸಿ ಡೈನಿಂಗ್ ಟೇಬಲ್ ಮೇಲೆ ಅಚ್ಚುಕಟ್ಟಾಗಿ ಇರಿಸಿದ.
ಪಟ ಪಟ ಅಂತ ಎಲ್ಲ ಮಾಡಿ ಮುಗಿಸಿದ್ಲು. ಏನೋ ಕೊರತೆ, ಭಯ ಭಾಸ್ಕರ್ ಕೊಡಿಸಿದ್ದು, ಮೊಬೈಲ್ ಕಳೆದಿದ್ದು, ಮಧ್ಯೆ ಮಧ್ಯ ಹುಡುಕಾಡಿದ್ಲಷ್ಟೇ, ಸಿಗ್ಲಿಲ್ಲ. ಏ ಶಶಿ, ಮನೆಯಲ್ಲೇ ಇದ್ದಿ ಕೃತಿಕಾ ಅಂದಾಗ ಅವಳನ್ನು ಸ್ವಲ್ಪ ಗೋಳಿಸ್ಕೊಳ್ಬೇಕು ಎನಿಸಿತು. ಅವಳೆಡೆ ಚೇಷ್ಟೆ ನೋಟ ಅರಿಸಿದಾಗ ನಾಚಿ ನೀರಾದ್ಲು. ಈ ಜೋಡಿ ಹೀಗೇ ಇರಲಿ ಎಂದು ಅವಳ ಮನ ಹಾರೈಸಿತು. ಅಲ್ಲಿ ಕರಿನೆರಳು ಇಣುಕ್ಬಾರ್ದು. ಅಕ್ಕ ಅಡಿಗೆ ರೆಡಿ, ಸುವರ್ಣಮ್ಮನಿಗೆ ಕಾಫಿ ಕೊಟ್ಟೆ, ಚಳಿ ಚಳಿ ಅಂತಾಳೆ ಹೇಳಿದ್ದು ಅರುಣ. ಅಯ್ಯೋ ಪಾಪ ಎಂದು ಅತ್ತ ಧಾವಿಸಿದ್ಲು. ಹಣೆ ಕತ್ತು ಮುಟ್ಟಿ ನೋಡಿ ಜ್ವರ ಇದೆ, ಬಿಸಿನೀರು ಕುಡಿ ಎಂದು ಹೊರಗೆ ಬಂದವಳೆ ಡಾಕ್ಟರ್ಗೆ ಫೋನ್ ಮಾಡಿದಾಗ, ನೋನೋ ಅದೇ ಮಾತ್ರೆ ಕೊಡಿ, ಆಕೆ ಏನೋ ಮನಸ್ಸಿಗೆ ಹಚ್ಕೊಂಡಂಗೆ ಕಾಣ್ತಾಳೆ ಎಂದರು. ನೇರವಾಗಿ ಕೃತಿಕಾ ಸುವರ್ಣಮ್ಮನ ರೂಮಿಗೆ ಹೋಗಿ ಅಲ್ಲೇ ಒಂದು ಸ್ಟೂಲ್ ಹಾಕ್ಕೊಂಡು ಕೂತು, ಸುವರ್ಣಮ್ಮ ನಿನ್ನ ಗಂಡನ್ನ ನೋಡ್ಬೇಕಾ? ನಿನ್ನ ದುಬೈಗೆ ಕಳಿಸ್ಬಿಡ್ಲಾ? ನಾಲ್ಕು ಕಾಸು ಮಾಡ್ಕೊಂಡು ಬಂದರೆ ಪುಟ್ಟದೊಂದು ಮನೆ ತಕೊಳ್ಳೋ ಆಸೆ ಅವನದು. ಅವನೇನು ಅಗ್ರಿಮೆಂಟ್ ರದ್ದು ಮಾಡಿ ಹಿಂದಕ್ಕೆ ಬಾ ಅಂದರೆ ಬಂದ್ಬಿಡ್ತಾನ ಸಂತೈಸುವ ದನಿಯಲ್ಲಿ ನುಡಿದ್ಲು. ಅಲ್ಲೇ ಉಳಿತಾರೆ ಅನ್ನೋ ಭಯ ಕ್ಷೀಣವಾಗಿ ನುಡಿದ್ಲು. ಕೃತಿಕಾ ನಕ್ಕು, ಖಂಡಿತ ಇಲ್ಲ, ಆ ಪೈಕಿ ಅಲ್ಲ ನಿನ್ ಗಂಡ, ಇನ್ನು ಎರಡು ವರ್ಷ ಅಷ್ಟೇ. ಅಲ್ಲಿವರೆಗೂ ಜೀವ ಭದ್ರವಾಗಿ ಹಿಡ್ಕೊಂಡು ಕಾಲ ಕಳೆದ್ಬಿಡು. ತರೋ ದುಡ್ಡಿನಲ್ಲಿ ಎಂಥದ್ದೋ ಒಂದು ಮನೆ ಮಾಡ್ಕೋಬೋದು. ಆಮೇಲೆ ನಿನಗೆ ಫೋನ್ ಮಾಡಿ ಕೊಡ್ತೀನಿ, ಮಾತನಾಡು. ಮೇಲೆದ್ದಾಗ ಸುವರ್ಣಮ್ಮ ಒಂದು ಮಾತು ಹೇಳಿದ್ಲು. ಅಮ್ಮ, ಯಜಮಾನ್ರಿಗೆ ನಾನು ಇಲ್ಲಿರೋದು ಇಷ್ಟವಿಲ್ಲ, ಬಾಯಿ ಬಿಟ್ಟು ಎಷ್ಟೋ ಸಲ ಹೇಳಿದ್ದಾರೆ. ಅದನ್ನು ಹೇಳಿದ್ಲು. ಸೀರಿಯಸ್ ಆದ್ಲು ಕೃತಿಕಾ. ನಾನು ಮಾತನಾಡ್ತೀನಿ, ನಿನ್ನ ಗಂಡ ಬರೋವರೆಗೂ ಎಲ್ಲಿಗೂ ಕಳ್ಸಲ್ಲ. ಇಂಥದ್ದೊಂದು ಆಶ್ವಾಸನೆ ಕೊಟ್ಟೆ ಅವಳು ಹೊರ ಹೋಗಿದ್ದು. ಅದು ಅವಳಿಗೆ ಗೊತ್ತು. ಅದಕ್ಕೆ ಭಾಸ್ಕರ್ದೇ ಆದ ಕಾರಣವಿತ್ತು. ಕಳಿಸದೆ ಇರೋದಕ್ಕೆ ಅವಳದೇ ಆದ ಎರಡು ಕಾರಣಗಳು ಇದ್ದವು. ಒಂದನ್ನು ಹೇಳ್ಬೋದು, ಎರಡನೆಯದು ಅಸ್ಪಷ್ಟ. ರಾತ್ರಿ ಮನೆಗೆ ಬರುವಾಗ ಭಾಸ್ಕರ್ ಬಿ ಪಿ ಚೆಕ್ ಮಾಡಿಸ್ಕೊಂಡು ಬಂದಿದ್ದ. ಆಗ ಫ್ಯಾಮಿಲಿ ಡಾಕ್ಟರ್ ಸುವರ್ಣಮ್ಮನ ಜ್ವರದ ವಿಷಯ ತಿಳಿಸಿದ್ರು. ಸ್ವಲ್ಪ ಬಿಗುವಿನಿಂದಲೇ ಮನೆಗೆ ಬಂದಿದ್ದ. ಊಟ ಮುಗಿದ ನಂತರ ಗೊಣಗಿದ. ಇನ್ನು ನಿನ್ನ ಕೆಲಸದ ಸುವರ್ಣಮ್ಮನ ಸಹವಾಸ ಬೇಡ, ನೆಂಟರ ಮನೆ ಇದೆ ಅಂತ ಹೇಳಿದಾಳಲ್ಲ, ಅಲ್ಲಿ ಕಳಿಸ್ಬಿಡು. ಬೇಕಾದರೂ ಒಂದಿಷ್ಟು ಹಣ ಕೊಟ್ಟು ಕೈ ತೊಳ್ಕೊ. ಹಾಟ್ ಬಾಕ್ಸ್ನ ಪಕ್ಕಕ್ಕೆ ಸರಿಸಿದ ಕೃತಿಕಾ ಅವನತ್ತ ತಿರುಗಿ, ಜ್ವರ ಇದೆ, ಈ ಸ್ಥಿತಿಯಲ್ಲಿ ಹೇಗೆ ಕಳಿಸೋದು? ಇವಳ ಪ್ರಶ್ನೆಗೆ ಅದೇನು ಸಮಸ್ಯೆ? ಶಶಿ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾನೆ, ಇಲ್ಲ ಅವರಿಗೆ ಒಂದು ಫೋನ್ ಮಾಡು, ಕರ್ಕೊಂಡು ಹೋಗ್ಲಿ, ಅದಕ್ಕೆ ಒಂದಿಷ್ಟು ಹಣ ಕೊಟ್ರಾಯ್ತು ಉದಾಸೀನವಾಗಿ ನುಡಿದ. ಒಂದು ಕ್ಷಣ ಕೃತಿಕಾ ತಲೆ ಬಿಸಿಯಾಯಿತು. ಕೆಲಸ ಮಾಡುವಾಗ ನಾವು ಇಟ್ಕೊಂಡು ಹುಷಾರ್ ತಪ್ಪಿದ ಕೂಡಲೇ ಕಳುಹಿಸೋಕ್ಕಾಗತ್ತಾ? ಸಂಯಮ ವಹಿಸಿದ್ಲು.
ಇದಕ್ಕೆ ಕೃತಿಕಾ ಒಪ್ಪಿಗೆ ಇಲ್ಲ. ನಿನ್ ಹಣೆ ಬರಹ, ಊರಿನವರಿಗೆಲ್ಲ ಉಪಚಾರ ಮಾಡು, ಅನಗತ್ಯವಾಗಿ ಲಕ್ಷಾಂತರ ಸಾಲ ಮಾಡಿ ಬೀದಿಯಲ್ಲಿ ಹೋಗೋ ಜನಕ್ಕೆ ಕೊಡು, ನೀನು ಹಿಂದಿನದೆಲ್ಲ ಮರೀತೆ ಜೋರ್ ಮಾಡಿದವ ಅಲ್ಲೇ ನಿಲ್ಲದೆ ಬಾಲ್ಕನಿಗೆ ಹೋಗಿ ನಿಂತ. ಇಂದಿಗೂ ಕೃತಿಕಾನ ಡೈರೆಕ್ಟಾಗಿ ಫೇಸ್ ಮಾಡಲು ಹಿಂಜರಿಯುತ್ತಿದ್ದ. ರೂಪದಲ್ಲಿ, ಜಾತಿಯಲ್ಲಿ, ಬುದ್ಧಿಯಲ್ಲಿ, ಮಾತುಗಾರಿಕೆಯಲ್ಲಿ ಪ್ರತಿ ಒಂದರಲ್ಲೂ ತನಗಿಂತ ಕೃತಿಕಾ ಮುಂದಿದ್ದಾಳೆಂದು ಅರಿವಿಗೆ ಬ ಒಂದು ವರ್ಷಗಳೇ ಆಯಿತು. ಆಫೀಸ್ ಸ್ವಂತಕ್ಕೆ ಆದಾಗಲೇ ಕೃತಿಕಾ ಎಫಿಷಿಯನ್ಸಿ ಅರಿವಿಗೆ ಬಂದಿತ್ತು. ಕ್ಲೈಂಟ್ಸ್ ಬಂದವರೆಲ್ಲ ಅವಳೊಂದಿಗೆ ಮಾತನಾಡಲು, ಚರ್ಚಿಸಲು ಇಷ್ಟಪಡ್ತಿದ್ರು. ಆಫೀಸ್ ಕೆಲಸಕ್ಕೆಂದು ಅಪಾಯಿಂಟ್ಮೆಂಟ್ ಮಾಡಿಕೊಂಡ ಜನ ಕೂಡ ಅವಳ ಕೆಲಸದ ವೈಖರಿಯನ್ನು ಇಷ್ಟಪಡ್ತಿದ್ರು. ಹೆಚ್ಚು ಗೌರವ ಕೃತಿಕಾ ಪಾಲಿಗೆ ಸಿಗುತ್ತಿದ್ದರಿಂದ ಕಂಡ ವಿನಾಕಾರಣ ಅಸಹನೆ ತೋರೋದು ಜಾಸ್ತಿ ಆದಾಗ ವಿವರಿಸಿ ಪ್ರಯತ್ನಿಸಿ ಸೋತ. ಸಣ್ಣ ಪುಟ್ಟ ಜಗಳ ವಿರಸಗಳನ್ನು ಫೇಸ್ ಮಾಡಿದ ನಂತರವೇ ಆಫೀಸ್ ಬಿಡುವ ನಿರ್ಧಾರ ಮಾಡಿದ್ದು ಕೃತಿಕಾ. ಸಾಕಷ್ಟು ಮಾನಸಿಕ ಹಿಂಸೆ ಅನುಭವಿಸಿದ್ಲು. ಅದು ಅನಿರೀಕ್ಷಿತವಾದರೂ ಒಳಗೊಳಗೆ ಸಂತೋಷ ಪಟ್ಟಿದ್ದುಂಟು ಭಾಸ್ಕರ್. ಯಶಸ್ಸಿನ ಹೆಣ್ಣಿನ ಹಿಂದೆ ಒಬ್ಬ ಅಸಹನೆ ಗಂಡು ಇರ್ತಾನೆ. ಇದನ್ನು ಕೊಲೀಗ್ಸ್ ಸಹನಾಮೂರ್ತಿ ಸಾಕಷ್ಟು ಸಲ ಹೇಳಿದರು. ನಿರಾಕರಣೆಯ ಜೊತೆ ಒಪ್ಪಿಗೆಯೂ ಇತ್ತು. ಪ್ರೀತಿಸಿದ ಮಾತ್ರಕ್ಕೆ ಸದ್ಗುಣ ಸಂಪನ್ನ ಎನ್ನಲು ಸಾಧ್ಯವೇ? ಕಂಬನಿ ಒರೆಸಿದಾಗ ತೊಡೆದುಕೊಂಡು ಕೃತಿಕಾ ತನ್ನ ನಿರ್ಧಾರವನ್ನು ಮನಸ್ಸಿನಲ್ಲೇ ಸಮರ್ಥಿಸಿಕೊಂಡ್ಳು. ಸಾಕಷ್ಟು ಸಮಯದ ಮೇಲೆ ಭಾಸ್ಕರ್ ಬಂದು ಮಲಗಿದ್ದು. ಸಿಗರೆಟ್ ವಾಸನೆ ಗಪ್ಪೆಂದು ರಾಚಿತು. ವಿವಾಹಕ್ಕೆ ಮುನ್ನ ಈ ಅಭ್ಯಾಸವಿರಲಿಲ್ಲ. ಸ್ವಲ್ಪ ಆಫೀಸ್ ಪರಿಚಯವಾದ ನಂತರ ಶ್ರೀಮಂತ ಗೆಳೆಯರ ಸ್ನೇಹ ಇಂಥದ್ದೊಂದು ಅಭ್ಯಾಸ ಗಂಟು ಬಿದ್ದಿತು. ಅದಕ್ಕಾಗಿ ಸಣ್ಣ ಪುಟ್ಟ ಚರ್ಚೆಗಳ ನಂತರ ರಾಜಿ ಸರಿ ಎಂದು ಓಲೈಸುವಿಕೆಯಲ್ಲಿ ಮುಕ್ತಾಯವಾದರೂ ಸ್ಮೋಕಿಂಗ್ನ ವಿರೋಧಿಸುತ್ತಿದ್ಲು, ಸ್ಮೋಕಿಂಗ್ನ ದ್ವೇಷಿಸುತ್ತಿದ್ಲು. ಭಾಸ್ಕರ್ನ ಕೈ ಅವಳ ತೋಳಿನ ಮೇಲೆ ಬಿದ್ದಾಗ ಕುಸುರಿಕೊಂಡು ಕೃತಿಕಾ, ಭಾಸ್ಕರ್, ಸಿಗರೆಟ್ ವಾಸನೆ ನನಗಾಗೋಲ್ಲ, ಸ್ಮೋಕಿಂಗ್ ಮಾಡಲ್ಲ ಅಂತ ಸಾಕಷ್ಟು ಸಲ ಭರವಸೆ ಕೊಟ್ಟಿದ್ದೀರಿ. ಇಂಥ ವಿಚಾರಗಳಲ್ಲಿ ನಾನು ರಾಜಿ ಆಗಲ್ಲ. ಮೇಲೆದ್ದು ಬೆಡ್ರೂಮ್ನಲ್ಲೇ ಇದ್ದ ಪಕ್ಕದ ರೀಡಿಂಗ್ ರೂಮ್ನ ಬಾಗಿಲು ತೆರೆದುಕೊಂಡು ಹೋಗಿ ಬಾಗಿಲು ಮುಚ್ಕೊಂಡ್ಳು. ಇದೇನು ಮೊದಲ ಸಲವಲ್ಲ. ಅಂಥ ಸಂದರ್ಭಗಳಲ್ಲಿ ಭಾಸ್ಕರ್ ಕೆನ್ನೆಗೆ ಹಾಕ್ಕೊಂಡು ಕ್ಷಮೆ ಯಾಚಿಸಿ ಕರೆದೊಯ್ತಿದ್ದ. ಇಂದು ಗಟ್ಟಿಯಾಗಿದ್ದ ಸವಾಲ್ ಆಗಿ ಸ್ವೀಕರಿಸಬೇಕು ಎನಿಸಿತು ಆ ಕ್ಷಣ. ಎಲ್ಲ ಸಂಸಾರದಂತೆ ಸಣ್ಣ ಪುಟ್ಟದಕ್ಕೆ ಕೋಪ ತಾಪ ಇದೆಲ್ಲ ಇತ್ತು. ಯಾಕೋ ಏನೋ ಮೊದಲನೆಯದಾಗಿ ಶಶಾಂಕ್ನ ಹೆತ್ತವರಿಗೆ ಹಣ ಕೊಟ್ಟಿದ್ದು, ಎರಡನೆಯದು ಸುವರ್ಣಮ್ಮನನ್ನು ಮನೆಯಲ್ಲಿ ಇರಿಸ್ಕೊಂಡು ಉಪಚಾರ ಮಾಡಿದ್ದು ಅವನ ಕೋಪಕ್ಕೆ ಕಾರಣವಾಗಿತ್ತು. ಅಲ್ಲೇ ಸೋಫಾ ಮೇಲೆ ಮಲಗಿ ನಿದ್ದೆ ಮಾಡಿದ್ಲು. ಅರುಣಾಗೆ ಕೊಡಿಸಿದ್ದ ಜುಮುಕಿ, ಪೆಂಡೆಂಟ್, ಸರ ಜೊತೆ ಕೊಡಿಸಿದ್ದ ವಸ್ತುಗಳ ಪಟ್ಟಿ ಅವಳನ್ನು ಅಣಕಿಸುತ್ತಿತ್ತು. ಏನಿದೆಲ್ಲ, ಇದಕ್ಕೆ ಅರ್ಥವೇನು? ಅರ್ಥೈಸಿಕೊಳ್ಳಲಾರದೆ ಒದ್ದಾಡ್ತಿದ್ಲು. ಕೆಲವಕ್ಕೆ ಉತ್ತರವಿಲ್ಲ.
Please subscribe the channel, like and share. Thank you.